ತಂಗಿ ಊಟಕಾದರೂ ನೀಡ್ಬೇಕಾಯಿತು ನೋಡು ತಂಗಿ ಸಾತ್ ಬಿಡ್ತಂಗಿ ಊಟ ಅಣ್ಣ ಊಟ ಆದ್ರೆ ಊಟ ಆದ್ ನೋಡು ತಂಗಿ ಇನ್ನು ಮುಂದೆ ತಲಬ್ರೆ ಪಾನ್ ಪಟ್ಟೆ ಬೃಷ್ಟಾಲ ಸಿಗರೇಟಾ ತೋರೆ ಸಿಗರೇಟಾ ಅನೇ ಗಾಡಾ ಈ ಪಾನ್ ಪಟ್ಟೆes ಕೊಡ್ಬರ್ ತಂಗಿ ತೋರೆ ಹೆಂ ಪನ್ನ ಊಟಂತು ಬರ್ಜರ ಇತ್ತು ತಲಬಂತು ಜೋದರ ಇತ್ತು ಹಿನ್ನ ಮುಂದೆ ನೀವು ನಮ್ಮ ಮನೆಗೆ ಬರಬೇಕಾ ಅಂದ್ರೆ

ಓಹೋ ಬಾಳ ಚಲೋ ಆತನಾ ನನ್ನ ಸರಿ ಸರಿಗೆ ಕೊಟ್ಟು ರೀ ತಂಗಿ ಹಾಂ ನನಗೆ ಸಿಕ್ಕಿಲ್ಲ ಅದ ಮತ್ತು ನಾ ಜೀವನ್ಗೇಳಿ ಸಿಕ್ಕೈತೆ ಓಹೋ ನಿಮ್ಮ ಜೀವನಗಳೇ ಸಂಗನಗೆ ಸಿಕ್ಕೈತಿ ಆಗ್ಲಿ ಇನ್ನ ಅವ್ರಿಗೆ ಒಂದು ಮಾತು ಹೇಳಿ ನಾ ಸರಿಗೆ ಇಸಗು ಬರುವಂತರ ಆಗ್ರಿ ತಂಗಿ ನಂದೊಂದು ಮಾತು ಐತಿ ಅದನ್ನ ನಡೆಸ್ಕೊಡ್ರಿ ಇಸಕ್ ಕೊಡಿಸ್ತೇನೆ ನೋಡಿ ತಂಗಿ ನಿಮ್ಮದೊಂದು ಮಾತು ಅನ ಯಾತು ಯಾವ ಮಾತಪ್ಪ ತಂಗಿ ನಿನ್ನ ಮುಂದೆ ಹೇಳಕ್ ನಾಚಿಕೆ ಬರತೈತೆ ಬಡವಟ

నిమ్మ జీవద రంగ మంచాచి మానా మర్యాద అయితే బంది అందరు బిట్ట బంది అందరు నితీన్ సంబంధ ಹಾಗಾದ್ರೆ ಇದೇ ಮಾತೆ ಹೇಳಕ ಬಂದಿರಲ್ಲ ಹೌದ್ ತಂಗಿ ಅಣ್ಣ ಮತ್ತಾರ ಹೇಳ್ತಾನೆ ಕೇಳ್ರಿ ತಂಗಿ ಅದೇ ಮಾಲನ ಕಲತ ಕುಂಟಲ 滚蛋 ಕುಂತಲ ನಿ ಗಂಟಸ ನಾಗೆ ಪಾತ ಕುಂತಲ ಕೆಲಸ ಬಂದು ನಾನ್ ನೀವು ಎಂಟು ವರ್ಷ ಹತ್ರಿ ಮಾಡಕತ್ತ ತಂಗಿ ಹ ಯಾವಾಗಿಂದ ಅಟ್ಟ ಅಲ್ಲ ಅವಾಗಿಂದ ಅಷ್ಟ ಮಾಡ್ತೇನೆ ಇದಲ್ಲ ಕೆಲಸ ಹೌದ್ರಿ ಅಣ್ಣ ಹಿಂದೆ ಕೆಲಸ ಅಂದ್ರೆ ಅಣ್ಣ ಹದಿನಾರು ಮಳ ಸೀರೆ ಉಟ್ಟು ಅಣ್ಣ ಒಂದು ಹೆಣ್ಣು ಮಗಳು ಮಾಡುವಂತಹ ಕೆಲಸ ಮಾರಿ ಮೇಲೆ ಮೀಸಿ ಹೊತ್ತು ಇಂತ ಕುಂಟಲ್ ಕೆಲಸ ಮಾಡಕ್ ನಾಚಕರ ಬರ್ತದಲ್ಲ ಜಲಮಕ್ಕಂತೇನೆ ತಂಗಿ ಅವ್ರಿಗೆ ಅಷ್ಟ ಬರ್ತಾ ಇದ್ರಿ ಹೆಣ್ಣು ಮಕ್ಕಳು ಮಾಡುವಂತ ಕೆಲಸ ಇದೆ ಏನ್ ತಂಗಿ ಹೆಣ್ಣು ಮಕ್ಕಳು ಮಾಡುವಂತಹ ಕೆಲಸ ನೀ ಯಾಕೆ ಹಿಂಗ ಮಾಡತ್ತಿಪ್ಪ ಪಾ ಕೆಲಸ ಅಂತೇನೆ ತಂಗಿ ಹಾ ಅವ್ರು ಕಷ್ಟಪರದು ಕೊಟ್ಟತೇನೆ ಹಾ ಹಾ ಗಣಸುರು ಮಾಡಾಕ ಮಾಡಾಕತ್ತಾರ ಗೆತ್ತ್ತಲಗ ಮಾಡಾಕ ತರ ಕೆಲಸನು ಹಾ ಓಹೋ ಅಂದ್ರೆ ಗಣ ಮಕ್ಕಳು ಈ ಕೆಲಸ ಮಾಡಾಕ ನಿತ್ತಾರ ಈಗ ಆನ್ ಮಂಚಾಲು ಮಾಡಿರ ಇದೆ ಈಗ ಹಾ ಹಾ ಈ ತ ಕೆಲಸ ಮಾಡಿದ್ರಾ ಹೆಡ್ಲೆ ಅಣ್ಣ ಹಾ ಹೇ ಅಣ್ಣ ಇರ್ಲೇ ಇನ್ನು ಮುಂದೆ ಈ ಮಾತು ನೀವು ನನಗೆ ಹೇಳಿದಿರಲ್ಲ ನಾನು ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ ಇರ್ ಪಕ್ಷಿ ಬಸವಂತರನ್ನ ಕರೆಸಿ ನಿಮ್ಮನ್ನ ಇದೇ ಕಂಬಕ್ಕ ಕಟ್ಟಿಸಿ ಆ ನಾನ್ ನಿಮ್ಮನ್ನ ಏನ ಮಾಡಬಾರದು ಮಾಡಿ ಕಳಿಸ್ಬೇಕು ನೋಡ್ರ ನಾ ತಂಗಿ ಚಂದವಾಗಿ ಹೇಳ್ರಿ ಎಂತ ಕೆಲಸ ಎಂತ ಕೆಲಸ ಮಾಡಕ್ಕೆಲ್ಲ ತಂಗಿ ನಾ ತಂಗಿ ನಿನ್ನ ಗಂಡನ ಮುಂದೆ ಹೇಳ್ಬೇಡ ಮೈದನ್ಗಳು ಮುಂದೆ ಹೇಳ್ಬೇಡ ಹಾ ಹಾ ಇಂಥ ಕೆಲಸ ಎಂದೆಂದು ಮಾಡುದು ಹೌದ್ರೀ ಅಣ್ಣ ಈ ಕೆಲಸ ಇನ್ಯಾವತ್ತು ಮಾಡುವುದಿಲ್ಲ ತಂಗಿ ಹಾಂ ಅವತ್ತು ಮಾಡುದಿಲ್ಲ ನೋಡುವ ನೋಡ್ರಿ ಮತ್ತೆ ಇನ್ನೇಮ್ ಏನಾರ ಅಂಟ ಏರಿದ್ರು ಅಂದ್ರೆ ತಂಗಿ ಆಗ ಮತ್ತೆ ಒತ್ತುದಲ್ಲ ನೋಡಬೇಕಾಕತೆ ಹಾಂ ಹಾಂ ಏನ್ ಅಣ್ಣ ಆಗಲಿ ನೀವೇ ಹೇಳಿದಂತೆ ಅಣ್ಣ ನಾ ಇನ್ನೇ ಮುಂದೆ ಇಂಥ ಕೆಲಸ ಒತ್ತು ಮಾಡಕ ಹೋಗಬೇಡ್ರಿ ಹೌದಲ್ಲ ಅವು ತಂಗಿ ಇನ್ನೇ ಮುಂದೆ ನಿಮಗೆ ನಾನು ಕೀವಿಯಲ್ಲಿ ಬೌಲ್ ಇಡಸ್ತೇನೋ ಅನ್ನ ಇಟ್ಕೊಂಡು ಹೋಗುಂತರಾಗ ರೀ ತಂಗಿ ಕೈಯಾಗ ಕೊಟ್ಬಿಡ್ವ ಅಣ್ಣ ಕೈಯಲ್ಲಿ ಕೊಟ್ಟ ಕರಿ ಹುಕ್ಕಾವ ತಂಗಿ ಕಿಶೋದಾಗ ಆತು ಬಿಡ ಕಿಶೆದಾಗ ಕಿಸೇದಾಗ್ ಹಾಕಿದ್ರ ನಾವು ಎಲ್ಲರೂ ಚಿಲ್ಕೊಂಡ್ ಹೋಗ್ತೀನಿ ಇಡಿಸಿ ನಮ್ಮ ಬಾಳಪ್ಪನವರು ಹೆಂಗ ಕಾಣ್ತಾರತ್ತೆ ಮಾಯಾ ಕರ್ತಿ ನೋಡಿ ಕಳಿಸ್ತೀನಿ ಓ ಹೋ ಕೈಯಕ್ ಕೊಡಲಿ ಕೈಯಾಕೊಡ್ಲಿಲ್ಲ ಕಿಶೆದಾಗ ಹಾಕಿ ಕಿಶೆದಾಗ ಹಾಕ್ಲಿಲ್ಲ ನಮ್ಮ ತಂಗಿ ನನ್ನ ಮೇಲೆ ಎಷ್ಟು ಪ್ರೇಮ್ ಇದ್ದಾಳು ಇಡ್ಸಿರ್ ಕಿವಾಗ ಇಡಿಸ್ತೇನೆ ಅಂತಳಲ್ಲ ಯಾಕಲ್ ಇಡ್ಸಿರ್ ಕಿವ್ಯಾಗ ಇಡಿಸುವ ತಂಗಿ ಬರೀ ನಚ್

ಹಾ ಹಾ ಹಣ ಕಿವೆನ ಕೊಟ್ಟ ಬaule ನಿಮಗೆ ಐತು ಉಡಿಲಿ ಕೊಟ್ಟ ನಿಮ್ಮ ಮಿತ್ರ ಸಂಘ್ಯಾಕಾತ ನಾನು ಕೊಟ್ಟಂತೆ ಕೊಡ್ತಿರೋ ಅಥವಾ ವಾನ ನಿಮ್ಮ ಮನಂತೆ ಕೊಡ್ತೀರೋ ತಂಗಿ ಹಾ ಅಣ್ಣ ಅಂತ ಹೇಳಿ ಇಷ್ಟ ಮಾಡಿ ತೋರಿಸಿ ತಂಗಿ ನೀ ಹೌದು ಹೌದ್ರಿ ಅವೇನ್ ಸಂಗ್ಯಾ ನನಗೆ ಹಿಂದೆ ಹತ್ತಿಲ್ಲ ಹೌದ್ರಿ ಮುಂದ್ ಮುಚ್ಚಿ ಬಾಗಿಲಿ ಹತ್ತಿಲ್ಲ ಹತ್ತಿಲ್ಲ ಇದ್ರಕ್ಕಿಂತ ಹತ್ತು ಪಟ್ಟು ಮಾಡಿ ತೋರಿಸ್ತೇನೆ ನೋಡ್ತಂಗಿ ಆಹಾ ನೀವು ಕೊಡಬಾರ ಕೊಟ್ಟರೆ ಹೊಳ್ಳಿ ನನ್ನ ಹೆಸರು ಎತ್ತಿರಬಾರ್ದು ಹೊಳ್ಳಿ ನನ್ನ ತಿರುಗಿ ನೋಡಿರ್ಬಾರ್ದು ನಮ್ಮ ಓಣ್ಯಾಗ ಅವ ಹಾಯ್ಬಾರ್ದು ಹಂಗ ನೀವು ಕೊಡ್ತಿರಲ್ಲ ಹೌದ್ ತಂಗಿ ಆಗವಾಲ್ ಕೊಡ್ತೇನೆ ಇನ್ನು ಮುಂದೆ ನೀವಾದ್ರೂ ಇನ್ನು ಮುಂದೆ ಹೋಗಿ ಬರ್ತಿರಲ್ಲ ತಂಗಿ ಹೋಗಿ ಬರ್ತಿದ್ದೇವೆ ನೋಡುವ ಅಣ್ಣ ಹೋಗಿ ಬರಂಗಾದ್ರ ಅಣ್ಣ ತಾಟ ಓಹ್ ನನ್ನ ಜೀವನ ಭಾಳ ಮಾರ್ಕ್ ಅಂತಂದ್ರ ಹೋದ ಕೆಲಸ ಹೊಡೆತ ಹಾಕೊಂಡ ಬಂದಿರ್ಬೋದು ಏನೋ ಬಾಳಣ ಹೋದ ಕೆಲಸ ಏನಾಯ್ತು ಓ ಮಿತ್ರ ಹೋದ್ ಕೆಲ್ಸ ಗೂ ಗೂಟ ಕಿತ್ಕೊಂಡು ಗೂಟ ಬಿತ್ತು ಬಿಡೋಂಗಿಲ್ಲ ಭಾಳ ಅಲ್ಲ ನನ್ನ ಮನ್ಸಿಗೆ ಸಮಾಧಾನ ಅವ್ನ ಹೇಳ್ಬೇಕು ನೋಡಲ್ಲ ಏನೋ ತಿನ್ಕೊಂತ ಬರತ್ತಿಲ್ಲ ಓ ಮಿತ್ರ ಸಂಗಣ ಹಾಂ ದೂರಿಂದಾರೆ ಅಂತ ಹೇಳಿ ನಮ್ಮ ತಂಗಿ ಪಳಹಾರ ಕೊಟ್ಟಾಳ ಹಾಂ ಅವ್ನು ತಿನ್ಕೊತ ಬರತ್ತೀನಿ ಬಿಡು ಮರ ಬಾಳನ ಎಂಥ ನಾಕರ್ ಎಂಥ ಹಸಬರ್ ಐತಿ ನೀನು ಏನೋ ಬಾಳನ ಅಂತವು ನಾಕಾರ ಕಲ್ಪು ನೀವು ಚುಮ್ಮರಿ ಕೊಡ್ಸ್ತೀನಿ ಮಿತ್ರ ಆ ಗಂಗಾ ಕೊಟ್ಟು ಚುಮ್ಮರಿ ನಾವು ಕೊಡ್ಬೇಕಾಯ್ತು ನೋಡು ಬಾಳ ಸಂಗನಾ ಹಾಂ ಏನು ಗಂಗ ಕೊಟ್ಟು ಚುಮ್ಮರಿ ಬೇಕು ಹಾಂ ಏನು ಇನ್ನೊಂದು ದಿನ್ಸ ಕೊಟ್ಟಾಳೆ ಅದು ಬೇಕು ಬಾಳನ ಆ ಚುಮ್ಮರಿ ತಿಂದ ತಿನ್ನವಲ್ಯಾಕೆ ಮಿತ್ರ ಆ ಏನೋ ದಿನಸ ಕೊಟ್ಟ ಅಂದೆಲ್ಲ ಅದನ್ನು ಕೊಡ್ಬೇಕಾಯ್ತು ನೋಡು ಸಂಗಲಾ ಹಾಂ ಬಾಯಲ್ಲಿ ಮುಂದ್ಕೋತುವ ಬಾಳನ ದಯ ಕೊಟ್ಬಿಡು ಮಿತ್ರ ಸಂಗನಾ ಮೊದಲ ಒಣ ತಿಮಾಕಿನ ಮನುಷ್ಯನಿ ಹಾಂ ಕೈ ಬೀಸ್ಕೊಳ್ತಾ ಹೋಗುವಾಗ ಆಗ ಕೈಯಾಗಿನ್ ತಳಗ್ ಬಿದ್ದಿತ್ತ ತಂಗಿ ಕೊಟ್ಟ ಬುರ್ತಾ ನನಗ ಉಳಿದ ಗಂಗಾ ಕೊಟ್ಟ ಕೊಟ್ಟು ಉಳಿದಲ್ಲ ನೋಡು ಕಿವಾಗಡಿಸೆ ನೋಡುಬಿಡು ಸಂಗಾನ ಮೊದಲ ಪಿಚ್ ಗಟ್ಲೆ ಕಿಸದಾಗ ಎಲ್ಲಾಡಿಕೆ ಇಡಾವಣಿ ನಾಕಾರ ಮುಂದ್ ಗೆಳೆಯರ್ ಕೊಡತ್ ಕಿಸದ ಎಲ್ಲಾಡಿಕೆ ತಗಿಯುವಾಗ ಕಿಸದ ತಳಗ್ ಬಿದ್ದಿತ್ತ ತಂಗಿ ಕೊಟ್ಟು ಗುಡ್ತಾ ನನಗ ಉಳಿದ ಗಂಗಾ ಕೊಟ್ಟು ಗುರ್ತ ನಿನಗ ಉಳಿದಲ್ಲ ಹಾಂ ಹಿಡ್ಸಿರು ಕಿಮ್ಯಾಗೆ ಇಡಿಸ್ತೀನಿ ಬಾ ಏನೋ ಬಾಳನಾ ನಮ್ಮ ಎಷ್ಟು ಕಾಜಿ ಇದ್ದ ನನ್ನ ಮ್ಯಾಲ ಕೈಯಾಗ ಕೊಡಂದ್ರು ಕೈಯಾಗೆ ಕೊಡವಲ್ಲ ಕಿಸಿದಾಗ ಆದ್ರೂ ಕಿಸೆದಾಗ ಹಾಕುವಲ್ಲ ಹಿಡಿಸಿದ್ರೆ ಕಿಮ್ಯಾಗೆ ಇಡಿಸ್ತೇನೆ ಅಂತಂದ್ ಮ್ಯಾಲ ಯಾಕಾದ್ರೂ ಅವತ್ತು ಬಾಳನ ಇಡಿಸ್ಬೇಕಾಯ್ತು ನೋಡು ಸಂಗನಾ ಕಿವಿ ಮುಂದೆ ಮಾಡೀಲಿ ಬಾಳನಾ ಗುರ್ತಾತು ಬಿಡು ಮಿತ್ರಾ ಸಂಗಾನ ಹಾಂ

நான்கொண்டே